ಜನರ ಹಿತ ಬಯಸುವವನೇ ನಿಜವಾದ ಜನಪ್ರತಿನಿಧಿ. ಅಂತಹ ವ್ಯಕ್ತಿತ್ವ ಪ್ರಭಾವ ಇರುವ ವ್ಯಕ್ತಿ ಸಾವಿರಾರು ಜನರ ಪ್ರೀತಿ ವಿಶ್ವಾಸ ಗಳಿಸಿ ಸೇವೆ ಎಂಬ ಪದಕ್ಕೆ ನಿಜಾರ್ಥ ನೀಡುತ್ತಾನೆ. ಭದ್ರಾ ಮೇಲ್ದಂಡೆ ಯೋಜನೆ ಅನುಷ್ಠಾನಗೊಳ್ಳಲು ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್.ಎಂ. ಕೃಷ್ಣರವರೇ ಕಾರಣ. ಬಯಲುಸೀಮೆಗೆ ನೀರು ಹರಿಸಬೇಕೆಂಬ ಸಂಕಲ್ಪದೊಂದಿಗೆ ನಾನು ಎಸ್.ಎಂ. ಕೃಷ್ಣರವರಲ್ಲಿ ಮನವಿ ಮಾಡಿದ ಕಾರಣ ಅಂದೇ ಭದ್ರಾ ಮೇಲ್ದಂಡೆ ಯೋಜನೆ ಕ್ರಿಯಾ ಯೋಜನೆ ಸಿದ್ಧವಾಯಿತು ಎಂದು ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಿರಾ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ ಹೇಳಿದರು. ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಹುಣಸೆಹಳ್ಳಿ ಗ್ರಾಮದಲ್ಲಿ ಇಂದು ನಡೆದ ಸಮಾಜ ಸೇವಕ ಕಾಂಗ್ರೆಸ್ ಹಿರಿಯ ಮುಖಂಡ ಎಚ್ ಪಿ ಶಶಿಧರ್ ಹುಣಸೆಹಳ್ಳಿರವರ 70ರ ಸಂಭ್ರಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಶಿರಾ ಕ್ಷೇತ್ರವನ್ನು ತ್ರಿವೇಣಿ ಸಂಗಮ ಮಾಡುವ ಸಂಕಲ್ಪ ಅತಿ ಶೀಘ್ರದಲ್ಲಿಯೇ ನೆರವೇರಲಿದೆ. ಎತ್ತಿನಹೊಳೆ, ಭದ್ರಾ ಮೇಲ್ದಂಡೆ, ಹೇಮಾವತಿ ಸಂಗಮವಾಗಲಿದೆ. ಹುಣಸೆಹಳ್ಳಿ, ಮೇಲುಕೋಟೆ, ಹೇರೂರು ಸೇರಿದಂತೆ ಈ ಭಾಗದ ಕೆರೆಗಳಿಗೆ ನೀರು ಹರಿಸುವ ಉದ್ದೇಶ ಹೊಂದಿದ್ದು, ವಾಣಿವಿಲಾಸ ಡ್ಯಾಂನಿಂದ ಗಾಯತ್ರಿ ಜಲಾಶಯಕ್ಕೆ ನೀರು ಹರಿಸುವ ಉದ್ದೇಶ ಸರ್ಕಾರ ಹೊಂದಿದ್ದು, ಈ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹತ್ತಿರ ನೀರಿನ ಲಭ್ಯತೆ ಬಗ್ಗೆ ಮಾತನಾಡಿದ್ದೇನೆ. ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ಅತಿ ಶೀಘ್ರದಲ್ಲಿಯೇ ಕ್ರಿಯಾ ಯೋಜನೆ ರೂಪುಗೊಳ್ಳಲಿದೆ ಎಂದರು. ಸಮಾಜ ಸೇವಕ ಎಚ್ ಪಿ ಶಶಿಧರ್ ಅವರ ಬದ್ಧತೆ, ಜನಪರ ಕಾಳಜಿಯಿಂದ ಈ ಭಾಗದಲ್ಲಿ ಹಲವಾರು ಬ್ಯಾರೇಜ್ಗಳು ನಿರ್ಮಾಣ ಮಾಡಲು ಸಹಕಾರಿಯಾಗಿದೆ. ಸಮಾಜ ಸೇವಕ ಹಾಗೂ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ ಮಾತನಾಡಿ, ಶಿರಾ ತಾಲೂಕಿನಲ್ಲಿ 44 ಬ್ಯಾರೇಜ್ಗಳು ನಿರ್ಮಾಣ ಮಾಡಿದ ಕಾರಣ ಅಂತರ್ಜಲ ಮಟ್ಟ ಹೆಚ್ಚಾಗಿ ಶಿರಾ ತಾಲೂಕಿನ ಕುಡಿಯುವ ನೀರಿನ ಸಮಸ್ಯೆ ಶಾಶ್ವತವಾಗಿ ನೀಗಿದ್ದು, ಶಿರಾ ಕ್ಷೇತ್ರದ ಭಗೀರಥ ಎಂದೇ ಪ್ರಖ್ಯಾತಿ ಪಡೆದಿರುವ ಶಾಸಕ ಟಿಬಿ ಜಯಚಂದ್ರ ಅವರಿಗೆ ಇವರ ಉತ್ತಮ ಕಾರ್ಯ, ಜನಸೇವೆಯನ್ನು ಪರಿಗಣಿಸಿ ಡಾಕ್ಟರೇಟ್ ಪದವಿ ಹಾಗೂ 2 ದಿನಗಳ ಹಿಂದೆ ಬೆಳಗಾವಿಯ ಸುವರ್ಣಸೌಧದಲ್ಲಿ ಅತ್ಯುತ್ತಮ ಶಾಸಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇವರ ಜನಸೇವೆ ಹೀಗೆ ಮುಂದುವರಿಯಲಿ ಎಂದರು. ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಹೇಮಗೌಡ ಮಾತನಾಡಿ, ಜನರ ಸಮಸ್ಯೆ ಕಷ್ಟಗಳಿಗೆ ಸ್ಪಂದಿಸಿ ಸೇವೆ ಮಾಡುವ ಪ್ರಸಕ್ತ ರಾಜಕೀಯ ವ್ಯಕ್ತಿಗಳಲ್ಲಿ ಸೇವೆಯಿಂದಲೇ ಜನಮೆಚ್ಚುಗೆ ಪಡೆದ ಅಪರೂಪದ ವ್ಯಕ್ತಿ ಶಶಿಧರ್ ಹುಣಸೆಹಳ್ಳಿರವರು ಎಂದರು. 70ರ ಸಂಭ್ರಮದಲ್ಲಿ ಅಭಿಮಾನಿಗಳಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಶಿಧರ್ ಹುಣಸೆಹಳ್ಳಿ, ವಿದ್ಯಾರ್ಥಿ ಜೀವನದಿಂದಲೇ ಜನಸೇವೆ ಮಾಡಿ ಜನರಲ್ಲಿಯೇ ಭಗವಂತನನ್ನು ಕಾಣುವಂತಹ ಪ್ರವೃತ್ತಿಯನ್ನು ಬೆಳೆಸಿಕೊಂಡಿದ್ದೇನೆ. ನಿಮ್ಮ ಈ ಪ್ರೀತಿ ವಿಶ್ವಾಸ ನನ್ನ ಜೀವಮಾನದಲ್ಲಿ ಎಂದೂ ಮರೆಯಲು ಸಾಧ್ಯವಿಲ್ಲ. ಹುಣಸೆಹಳ್ಳಿ ಭಾಗದ ರೈತರು ಮತ್ತು ಜನಸಾಮಾನ್ಯರು ನೆಮ್ಮದಿ ಜೀವನ ಮಾಡಬೇಕೆಂದರೆ ಶಿರಾ ಕ್ಷೇತ್ರದ ಶಾಸಕರಾದ ಟಿಬಿ ಜಯಚಂದ್ರ ಅವರು ವಾಣಿವಿಲಾಸ ಜಲಾಶಯದಿಂದ ಗಾಯತ್ರಿ ಜಲಾಶಯಕ್ಕೆ ನೀರು ಹರಿಸಲೇಬೇಕು. ಇದು ನಮ್ಮೆಲ್ಲರ ಮಹತ್ವಾಕಾಂಕ್ಷೆ ಒತ್ತಾಯ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸಾಲಿಂಗಯ್ಯ, ಶಿರಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಿಆರ್ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ರವಿ, ನಗರಸಭೆ ಸದಸ್ಯ ಎಸ್ಎಲ್ ರಂಗನಾಥ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಶಶಿಧರ್ ಗೌಡ, ಕಾಂಗ್ರೆಸ್ ಮುಖಂಡರಾದ ತ್ಯಾಗರಾಜಪ್ಪ, ಸತ್ಯನಾರಾಯಣ, ಸಂಕಾಪುರ ಚಿದಾನಂದ್, ನಗರಸಭೆ ಮಾಜಿ ಸದಸ್ಯ ರಾಜಣ್ಣ, ಪಿಡಿಒ ನಾಗರಾಜ್, ವಾಜರಳ್ಳಿ ರಮೇಶ್, ತಾಲೂಕು ಪಂಚಾಯಿತಿ ಎಡಿ ಕನಕಪ್ಪ, ಪಿಡಿಒ ವಿಜಯ್, ಜನಾರ್ದನ ಹಾರೋಗೆರೆ, ಮಹೇಶ್, ಯುವರಾಜ್ ಸೇರಿದಂತೆ ಹಲವಾರು ಮುಖಂಡರು, ಅಭಿಮಾನಿಗಳು ಉಪಸ್ಥಿತರಿದ್ದರು.
ಬಡವರ ಬಂಧು, ದೀನದಲಿತರ ಆಶಾಕಿರಣ. ಈ ಭಾಗದಲ್ಲಿ ಈ ಬಂದಿರೋ ಜನ ನೋಡಿದ್ರೆ ಅವರು ತುಂಬಾ ಎಲ್ಲ ಜನಗಳನ್ನ ತುಂಬಾ ಪ್ರೀತಿಸ್ತಾರೆ ಅನ್ಸುತ್ತೆ. ಅವರ ಪ್ರೀತಿಗೆ ನೀವು, ಅವರ ಕೊಟ್ಟಿರೋ ಪ್ರೀತಿಗೆ ನೀವು ಮತ್ತೆ ಪ್ರೀತಿ ಕೊಡೋಕ್ಕೋಸ್ಕರ ಅವ್ರ ಬರ್ತಡೇ ಬಂದಿದ್ರಿ. ಎಂ ಶಶಿಧರನ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಹಾಗೆ ಈಗ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿಗಳು ಆದಂತ ಅವರ ಒಂದು ನೀರಾವರಿ ಹಾಗೂ ಅವರ ಒಂದು ಕಾರ್ಯವೈಖರಿಯನ್ನು ಮೆಚ್ಚಿ ಕರ್ನಾಟಕ ಸರ್ಕಾರ ಅವರಿಗೆ 2024 ಮತ್ತು 25ನೇ ಸಾಲಿನ ಅತ್ಯುತ್ತಮ ಶಾಸಕ ಪ್ರಶಸ್ತಿ ಲಭಿಸಿದೆ. ಈ ತಾಲೂಕಲ್ಲಿ ಈ ಬರದ ನಾಡಿನ ಒಬ್ಬ ಭಗೀರಥನಿಗೆ ಈ ರಾಜ್ಯದಲ್ಲೇ ಒಂದು ಉತ್ತಮ, ಅಂದ್ರೆ 224 ಜನ ಶಾಸಕರಲ್ಲಿ ಅವರಿಗೆ ಅತ್ಯುತ್ತಮ ಶಾಸಕ ಪ್ರಶಸ್ತಿ ಬಂದಿದೆ. ಅದನ್ನ ನಿಮಗೆ ತಿಳಿಸಲು ನಾವು ಹರ್ಷಿಸುತ್ತೇವೆ. ಕೆಲವರು ಗೊತ್ತಿರುತ್ತೆ, ಕೆಲವರು ಗೊತ್ತಿರಲ್ಲ. ಈ ಶ್ರೀಯುತ ಡಾಕ್ಟರ್ TB Jayachandra ಸಾಹೇಬರಿಗೆ ಮೊನ್ನೆ ರೀಸೆಂಟ್ ಆಗಿ ಸಮೇತ ಡಾಕ್ಟರೇಟ್ ಪದವಿನೂ ಬಂದಿತ್ತು. ಈಗ ಅತ್ಯುತ್ತಮ ಪ್ರಶಸ್ತಿ ಬಂದಿದೆ. ಮುಂದಿನ ದಿನಗಳಲ್ಲಿ ಅವರು ಮಂತ್ರಿಯಾಗಿ ಬರಲಿ ಅನ್ನೋದು ನಮ್ಮ ಆಶಯ. ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹುಣಸೆಹಳ್ಳಿ ಗ್ರಾಮದಲ್ಲಿ ಎಲ್ಲಿಲ್ಲದ ಸಂಭ್ರಮ, ಸಡಗರ ಮತ್ತು ಎದ್ದು ಕಾಣ್ತಾ ಇದೆ. ಅದಿನ್ಯಾವ ಕಾರ್ಯಕ್ರಮನೂ ಅಲ್ಲ, ಇವತ್ತು ನಿಮ್ಮ ಮಧ್ಯದಲ್ಲಿ ಹುಟ್ಟಿ ಇಲ್ಲೇ ಬೆಳೆದು ಸಾರ್ವಜನಿಕ ಜೀವನದಲ್ಲಿ ಮುಂದುವರೆದು ತನ್ನ ಕೈಲಾದಂಥ ಸೇವೆಯನ್ನು ಜನರಿಗೋಸ್ಕರ ಯಾವ್ಯಾವುದೋ ರೀತಿಯಲ್ಲಿ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದಂಥ ಎಚ್ ಪಿ ಶಶಿಧರ್ ಅವರ 70ನೇ ವರ್ಷದ ಹುಟ್ಟುಹಬ್ಬವನ್ನ ಸಂಭ್ರಮದಿಂದ ಆಚರಿಸ್ತಾ ಇರ್ತಕ್ಕಂಥದ್ದು ಅತ್ಯಂತ ಸಂತೋಷ ಪಡ್ತಕ್ಕಂಥ ಒಂದು ಸಂಗತಿ. ಬಹುಶಃ ನಾನು ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ. ಬಹಳಷ್ಟು ಅಭಿಮಾನಿಗಳು ನೀವು ಹಾರ ಹಾಕಬೇಕು, ಅವ್ರಿಗೆ ಸಂಭ್ರಮಿಸಬೇಕು ಅಂತಕ್ಕಂಥ, ಸಂತೋಷ ಪಡಿಸ್ಬೇಕು ಅಂತಕ್ಕಂಥ ಮನಸ್ಸಲ್ಲಿ ಆವರಿಸಿರೋದ್ರಿಂದ ನಾನು ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ. ಈಗ ಬಹುಶಃ ಎಚ್ ಪಿ ಶಶಿಧರ್ ಅವರು ಒಂದು ಮಾತು ಹೇಳಿದ್ರು, ನನ್ನ 70ನೇ ವರ್ಷದ ಹುಟ್ಟುಹಬ್ಬವನ್ನ ಗಾಯತ್ರಿ ಜಲಾಶಯಕ್ಕೋಸ್ಕರ ನೀರು ತರೋದಕ್ಕೋಸ್ಕರ ನಾನು ಮೀಸಲಾಗಿಡ್ತೇನೆ, ಹಕ್ಕೊತ್ತಾಯ ಕಾರ್ಯಕ್ರಮವನ್ನಾಗಿ ಪರಿವರ್ತನೆ ಮಾಡಿದ್ದೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದಾಗ ನನಗೆ ಸಂತೋಷ ಆಯಿತು. ನಾನು ಶಶಿಧರ್ ಅವರು ಬಹಳ ವರ್ಷಗಳಿಂದ ಸ್ನೇಹಿತರು. ನಾನು ಒಂದು ಸಿರಾದಲ್ಲಿ ಸಿರಾದಲ್ಲಿ ಇಂಜಿನಿಯರ್ಗಳ ಹತ್ರ ಮಾತಾಡ್ತಾ ಕೂತಿದ್ದೆ. ನಾನು ಶಶಿ ಬಂದಿದ್ದಾರೆ ಅನ್ನೋದೇ ನಾನು ನೋಡ್ಲಿಲ್ಲ. ನಾನೆಲ್ಲ ನೀರಾವರಿ ವಿಚಾರದಲ್ಲೇ ಮಗ್ನ ಆಗಿದ್ದೆ. ನನ್ನ ಸಡನ್ ಆಗಿ ಹಿಂತಿರ್ಕೊಂಬಿಟ್ಟು ನನಗೆ, ಏನ್ ಸರ್ ಇಷ್ಟೊತ್ತು ಬಂದು ಕಾಯ್ತಾ ಇದ್ದೀವಿ, ಬರೀ ನೀರು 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 ಅಂತೀರಾ ಅಂತ. ಬಹುಶಃ ಅವತ್ತು ಆ ರೀತಿಯಾಗಿ ನೀರಿಗೆ ಹೋರಾಟ ಮಾಡ್ದಲೇ ಇದ್ರೆ ಇವತ್ತು ಪ್ರತಿಫಲ ಸಿಗ್ತಿರಲ್ಲ ಅನ್ನೋದಕ್ಕೆ, ಸಿಕ್ಕಿದೆ ಅನ್ನೋದಕ್ಕೆ ಇವತ್ತು ನಿಮ್ಮ ಬ್ಯಾರೇಜ್ಗಳು ತುಂಬಿರ್ತಕ್ಕಂಥದ್ದೇ ಸಾಕ್ಷಿ ಆಗಿದೆ.
ಈ ಭಾಗದ ಜನನಾಯಕ, ಜನಗಳ ಮನಸ್ಸನ್ನ ಗೆದ್ದಿರ್ತಕ್ಕಂಥ ಒಬ್ಬ ನಿಸ್ವಾರ್ಥ ಜನಸೇವಕ, ನಮ್ಮ ಆತ್ಮೀಯ ಸ್ನೇಹಿತರು ಆದಂಥ ಶಶಿಧರ್ ಅವರ ಹುಟ್ಟುಹಬ್ಬದ 70ನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಗಣ್ಯರು ಜೊತೆಗೆ ವಿಶೇಷವಾಗಿ ರಾಜ್ಯ ಸರ್ಕಾರದ ದೆಹಲಿ ಪ್ರತಿನಿಧಿಗಳು, ಶಾಸಕರು ಆದಂಥ ಸನ್ಮಾನ್ಯ TB Jayachandra ಅವರು ಕೂಡ ವೇದಿಕೆ ಮೇಲೆ ಪ್ರಮುಖವಾಗಿ ಭಾಗವಹಿಸಿದ್ದಾರೆ. ಎಲ್ಲ ನಾಯಕರು ಇದ್ದಾರೆ. ವೇದಿಕೆ ಮುಂಭಾಗದಲ್ಲಿ ಶಶಿಧರ್ ಅನ್ನೋದಕ್ಕಿಂತ ಶಶಿ ಅಪ್ಪ, ಶಶಿ ಅಪ್ಪನ ಅಭಿಮಾನಿ ಬಂಧುಗಳೆಲ್ಲ ಸೇರಿದ್ದೀರಿ. ನಾನು ಕೂಡ ಅವರ ಅಭಿಮಾನಿಯಾಗಿ ಇಲ್ಲಿ ಬಂದಿದ್ದೇನೆ. ನಾನು ಒಂದು 25 ವರ್ಷದಿಂದ ಅವರು ಸ್ವಯಂ ಅವರೇ ಒಂದ್ಸಾರಿ ಬಂದು ಯಾವುದೋ ಒಂದು ಸಂದರ್ಭದಲ್ಲಿ ಪರಿಚಯ ಮಾಡಿಕೊಂಡು, ಅದಾದ ನಂತರ ನಾನು 2-3 ಬಾರಿ ಅವ್ರ ಮನೆಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅವರ ಸರಳತೆ, ಅವರ ನಡೆ ನುಡಿ ಮತ್ತೆ ಜನ ಅವ್ರ ಬಗ್ಗೆ ಇಟ್ಟಿರ್ತಕ್ಕಂಥ ಪ್ರೀತಿ, ನಿಜಕ್ಕೂ ಕೂಡ ಯಾವ ಸ್ಥಾನಮಾನಗಳನ್ನ ಅಲಂಕರಿಸಲಿಲ್ಲ ಅಂದ್ರೂ ಕೂಡ ಅವರು ಜನರ ಮಧ್ಯೆ ನಿಜವಾದ ಜನಸೇವಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಆ ಜನಪ್ರಿಯತೆಗೆ ಕಾರಣ ನಾವು ನೀವೆಲ್ಲ ಇಲ್ಲಿ ಸೇರಿರೋದು. ಇಂಥ ಒಬ್ಬ ವ್ಯಕ್ತಿಗೆ ದೇವರು ಎಲ್ಲ ರೀತಿಯ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಇನ್ನೂ ಹೆಚ್ಚು ಕಾಲ, ನೂರಾರು ವರ್ಷ ಜನಗಳ ಸೇವೆ, ಜನಗಳ ಮಧ್ಯೆ ಇದ್ದು, ಏಕೆಂದ್ರೆ ಅವರಿಗೆ ನಿಸ್ವಾರ್ಥ ಅನ್ನೋದಕ್ಕೆ ಅವರಿಗೆ ಸ್ವಂತ ಅನ್ನೋದು ಏನೂ ಇಲ್ಲ. ಸ್ವಂತ ಮಕ್ಕಳು ಕೂಡ ಮಕ್ಕಳಿಗೆ ಆಸ್ತಿ ಮಾಡ್ಬೇಕು ಇನ್ನೊಂದು ಮತ್ತೊಂದು ಯಾವುದೇ ಆಲೋಚನೆ ಇಲ್ಲ. ಆ ಕಾರಣಕ್ಕಾಗಿ ಅವ್ರಿಗೆ ಎಲ್ಲ ರೀತಿಯ ಒಂದು ಒಳ್ಳೆಯದನ್ನ ದೇವರು ಮಾಡಲಿ, ನಾವೆಲ್ಲ ಅವರ ಜೊತೆಗೆ ಇರೋಣ ಅನ್ನೋ ಮಾತನ್ನ ಹೇಳಿ ಹೆಚ್ಚೇನು ಮಾತಾಡದೆ ಅವ್ರಿಗೆ ಎಲ್ಲ ರೀತಿಯ ಆರೋಗ್ಯ, ಐಶ್ವರ್ಯ, ಐಶ್ವರ್ಯ ಕೇಳಲ್ಲ ಅವರು, ಆರೋಗ್ಯ ಮತ್ತೆ ನಿಮ್ಮೆಲ್ಲರ ನಮ್ಮೆಲ್ಲರ ಪ್ರೀತಿಯನ್ನ ಕೇಳ್ತಾರೆ. ಅದೆಲ್ಲ ಇರಲಿ ಅಂತ ಹೇಳಿ ನಾನಾದ್ರೂ ಶುಭವನ್ನು ಹಾರೈಸಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸನ್ಮಾನಿತರಾದಂಥ ಮಾನ್ಯ ಪುಟ್ಲಿಂಗಪ್ಪವರ ಮಗ, ಅಂದರೆ ಪುಟ್ಲಿಂಗಪ್ಪ ಅಂದರೆ ನನ್ನ ಸ್ನೇಹಿತರು, ಸ್ನೇಹಿತರ ಮಗನ ಒಂದು ಹುಟ್ಟುಹಬ್ಬದ ಸಂಭ್ರಮಕ್ಕೆ ತಾವೆಲ್ಲ ಆಗಮಿಸಿದ್ದೀರಿ. ನಾನು ಕೂಡ ಹೃದಯಪೂರ್ವಕವಾಗಿ ನಿಮ್ಮನ್ನೆಲ್ಲ ಸ್ವಾಗತ ಮಾಡ್ತೀನಿ.
ತಮ್ಮ ದೃಷ್ಟಿನಲ್ಲಿ ಇಟ್ಟುಕೊಂಡು ಇಲ್ಲಿ ಗಂಟನು ಸಮೇತ ಸಾಗಿಸ್ಕೊಂಡು ಬಂದಿದ್ದಾರೆ. ಸಾಕಷ್ಟು ಜನ ಹಿಂದೆ ಮಾತಾಡೋರು ಕೆಟ್ಟದಾಗ ಮಾತಾಡ್ತಾರೆ, ಒಳ್ಳೇದಾಗ ಮಾತಾಡೋರು ಒಳ್ಳೇದಾಗ ಮಾತಾಡ್ತಾರೆ, ಸಹಾಯ ಪಡೆದವರೇ ಶತ್ರುಗಳಾಗ್ತಾರೆ. ಈ ರಾಜಕಾರಣ ಪ್ರಪಂಚದಲ್ಲಿ ಎಲ್ಲವನ್ನು ಇಂಚು ಇಂಚು ನೋಡಿದರು ಅವರು. ನಾವಂತೂ ಇವತ್ತು ಅವರ ಹುಟ್ಟದ ಹಬ್ಬದ ಆಚರಣೆ ಆಚರಿಸ್ತಾ ಇದೀವಿ. ಇದನ್ನು ಹಾನರ್ ಅಂತ ಕರೀತಾರೆ ಇಂಗ್ಲಿಷ್ನಲ್ಲಿ, ಹಾನರ್. ಇದು ಹಾನರ್, ಅವ್ರಿಗೆ ಸಿಕ್ಕಿರೋ ಹಾನರ್, ಇದು ಗೌರವ. ಈ ಗೌರವವನ್ನು ನಾವು ಯಾವುದೇ ಪಕ್ಷಾತೀತವಾಗಿ ಮಾಡ್ತಾ ಇಲ್ಲ. ಅಭಿಮಾನ, ಆಶೋತ್ತರ, ಒಳ್ಳೆತನಕ್ಕೆ, ತಾಳ್ಮೆಗೆ ಬೆಲೆ ಇದೆ ಅನ್ನೋದನ್ನ ಎಚ್ ಪಿ ಶಶಿಧರ್ ಅವರು ಮಾಡಿ ತೋರಿಸಿದ್ದಾರೆ. ಮನುಷ್ಯ ನಡೆಯುವ ಹಾದಿನಲ್ಲಿ ಏಳೋದು ಸಹಜ, ಬೀಳೋದು ಸಹಜ. ರಾಜಕಾರಣದ ರಣರಂಗದಲ್ಲಿ ಸಾಕಷ್ಟು ಸಲ ಬಿದ್ದಿದ್ದು ಉಂಟು, ಎದ್ದಿದ್ದು ಉಂಟು, ಮತ್ತೆ ಪುಟಿದೆದ್ದಿದ್ದು ಉಂಟು. ಈಗ ಮುಂದೆ ಏನಾಗುತ್ತೆ ಆ ದೈವಕ್ಕೆ ಗೊತ್ತು. ಹಾಗಾಗಿ ಅವ್ರಿಗೆ ಭಗವಂತ ನೂರಾರು ವರ್ಷಗಳ ಆಶೀರ್ವಾದವನ್ನು ಕೊಟ್ಟು ಜನಗಳಿಗೆ ಸಾಕಷ್ಟು ಸಹಾಯವನ್ನು ಮಾಡಲಿ, ಮುಂದಿನ ದಿನಗಳಲ್ಲಿ ಹೀಗೆ ಹುಣಸೆಹಳ್ಳಿ ಒಗ್ಗಟ್ಟಿನಿಂದ ನಡ್ಕೊಂಡು ಹೋಗ್ಲಿ ಅಂತ ನಾನಾದ್ರೂ ಆಶಿಸಿ ಅನಿಸಿಕೆಗಳು ಮಾತಾಡಕೊಟ್ಟಂತ.
ನನ್ನ ಹುಟ್ಟುಹಬ್ಬವನ್ನ ಸುಮಾರು ನಮ್ಮ ತಾಲೂಕಿನ ಎಲ್ಲ ನನ್ನ ಸ್ನೇಹಿತರು ಸೇರ್ಕೊಂಡು ಇವತ್ತು ಆಚರಣೆ ಮಾಡ್ತಾ ಇದ್ದೀರಾ. ನಾನಾದರೂ ಈ ಹುಟ್ಟುಹಬ್ಬನ ಯಾವುದಾದ್ರೂ ಒಂದು ಕಾರಣಕ್ಕೆ ಇವತ್ತು ನಡೆಸಬೇಕು ಅನ್ನೋ ಮನಸ್ಸಿನಲ್ಲಿ ಇಟ್ಕೊಂಡು ಇವತ್ತು ನಾವು ನಮ್ಮ ಶಾಸಕರಾದಂಥ ಜಯಚಂದ್ರ ಸಾಹೇಬರು ಹಾಗೂ ಕರ್ನಾಟಕ ಸರ್ಕಾರದ ದೆಹಲಿ ಪ್ರತಿನಿಧಿ ಆಗಿರತಕ್ಕಂಥ ನಮ್ಮ ಜಯಚಂದ್ರ ಸಾಹೇಬರಿಗೆ ನಾವು ಒಂದು ಭಿನ್ನ ಒತ್ತಡೆಯನ್ನ ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ನಾವೆಲ್ಲನ ತಯಾರಾಗಿದ್ದೀವಿ. ಆ ವಿಚಾರ ಏನಂದ್ರೆ, ನಾನಿಲ್ಲಿ ಓದ್ತೀನಿ. ಭಿನ್ನ ಒತ್ತಡೆ ಸನ್ಮಾನ್ಯ ಟಿ.ಬಿ. ಜಯಚಂದ್ರರವರಿಗೆ, ಶಾಸಕರು, ಸಿರಾ ಕ್ಷೇತ್ರ ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು. ಮಾನ್ಯರೇ, ವಿಷಯ: ಗಾಯತ್ರಿ ಜಲಾಶಯಕ್ಕೆ ಭದ್ರಾ ಮೇಲ್ದಂಡೆ ಹಾಗೂ ಎತ್ತಿನಹೊಳೆಯ ನೀರಾವರಿ ಮೂಲಗಳಿಂದ ನೀರಿನ ಅಲೋಕೇಶನ್ ಮಾಡಿಸಿ ವಾಣಿವಿಲಾಸ ಸಾಗರದಿಂದ ಗಾಯತ್ರಿ ಜಲಾಶಯಕ್ಕೆ ನೀರು ತರುವ ಬಗ್ಗೆ ಎಂಬ ವಿಚಾರವನ್ನ ನಾವು ಈ ಸಾರಿ ಈ ದಿವಸ ಹಮ್ಮಿಕೊಂಡಿದ್ದೇವೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸಿರಾ ತಾಲೂಕಿನ ಹುಣಸೆಹಳ್ಳಿ, ಹೊಸೂರು, ತಾವರೆಕೆರೆ ಗ್ರಾಮ ಪಂಚಾಯಿತಿ ಮತ್ತು ಹಿರಿಯೂರು ತಾಲೂಕಿನ ಜವನಗೊಂಡನಹಳ್ಳಿ, ಕರಿಯಾಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ರೈತರುಗಳು ತಮ್ಮಲ್ಲಿ ಈ ಮೂಲಕ ಭಿನ್ನವಿಸಿಕೊಳ್ಳುವುದೇನೆಂದರೆ, ಇತ್ತೀಚಿನ ವರ್ಷಗಳಲ್ಲಿ ಮಳೆಯ ಅಭಾವದಿಂದ ನೀರಿನ ಹರಿವಿನ ಕೊರತೆ ಹೆಚ್ಚಾಗಿದ್ದು, 4ರಿಂದ 5 ವರ್ಷಗಳು ಕಳೆದರೂ ಗಾಯತ್ರಿ ಜಲಾಶಯ ಭರ್ತಿಯಾಗುತ್ತಿಲ್ಲ. ಆದ್ದರಿಂದ ಇದಕ್ಕೆ ಸೇರಿದ ಅಚ್ಚುಕಟ್ಟು ಪ್ರದೇಶದಲ್ಲಿ ಇಟ್ಟಿದ್ದ ತೆಂಗು, ಅಡಿಕೆ, ಬಾಳೆ ಹಾಗೂ ಇತರ ಬೆಳೆಗಳು ಒಣಗಿ ಹೋಗಿದ್ದು, ಈ ಭಾಗದಲ್ಲಿರುವ ಬ್ಯಾರೇಜ್ಗಳಲ್ಲಿ ನೀರಿಲ್ಲದೆ ಬೇರೆ ಬೆಳೆಗಳನ್ನು ಸಹ ಬೆಳೆಯಲು ಸಾಧ್ಯವಾಗುತ್ತಿಲ್ಲ ಹಾಗೂ ಕುಡಿಯುವ ನೀರಿಗೂ ತೊಂದರೆಯಾಗುತ್ತಿದೆ. ಅಂತರ್ಜಲದ ಕೊರತೆಯಿಂದ ಬೋರ್ವೆಲ್ಗಳಲ್ಲಿ ಸಹ ನೀರು ಸಿಗುತ್ತಿಲ್ಲ. ಆದ್ದರಿಂದ ಮೇಲಿನ ಎಲ್ಲ ಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಎಲ್ಲ ಹಳ್ಳಿಗಳ ರೈತರುಗಳಿಗೆ ಅನುಕೂಲವಾಗುವಂತೆ ಶಾಶ್ವತವಾದ ನೀರಿನ ಅನುಕೂಲ ಮಾಡಿಕೊಡುವ ಸಲುವಾಗಿ ಗಾಯತ್ರಿ ಜಲಾಶಯಕ್ಕೆ ಭದ್ರಾ ಮೇಲ್ದಂಡೆ ಹಾಗೂ ಎತ್ತಿನ ಹೊಳೆಯಿಂದ ನೀರಿನ ಅಲೋಕೇಶನ್ ಮಾಡಿಸಿ, ನೀರು ಹರಿಸುವ ಕಾಮಗಾರಿಯನ್ನು ಮಂಜೂರು ಮಾಡಿಸಿ, ಅದಕ್ಕೆ ಬೇಕಾಗುವ ಹಣವನ್ನು ಸರ್ಕಾರದಿಂದ ಮಂಜೂರು ಮಾಡಿಸಿ, ತುರ್ತಾಗಿ ಕಾಮಗಾರಿ ಕೈಗೊಂಡು ಎಚ್ ಪಿ ಶಶಿಧರ್ ಅವರ ಹುಟ್ಟುಹಬ್ಬದ ದಿನಾಚರಣೆಯನ್ನು ಗಾಯತ್ರಿ ಜಲಾಶಯಕ್ಕೆ ನೀರು ತರುವ ಹಕ್ಕು ಒತ್ತಾಯದ ಕಾರ್ಯಕ್ರಮವಾಗಿ ಈ ಭಿನ್ನವತಳೆಯನ್ನು ನಿಮಗೆ ಅರ್ಪಿಸುತ್ತಿದ್ದೇವೆ.